ಇದಾಗುತ್ತೆ ಜಾಸ್ತಿ
ಗಿರೀಶ್ ನೋಡಿ, ಎಷ್ಟು ದಿವಸ ಆಯ್ತು ಬಂದು ಹಾಸ್ಟೆಲ್ ಬಂದು? ಗೊತ್ತಿಲ್ವಾ?
ಲೈಬ್ರರಿ
ಬೀಗ ಹಾಕ್ಬಿಟ್ಟಾರೆ.
ಈಗ ಕೀ ತಮ್ಮಮ್ಮ.
ಎಲ್ಲಿಂದ ಎಲ್ಲಿವರೆಗಿದೆ ಕ್ಲಾಸ್ಗಳು? ನರ್ಸಿಂಗ್ ಡಿಗ್ರಿ?
ಹಾಂ, ಡಿಗ್ರಿ ಸರ್.
ಎಲ್ಲ ಡಿಗ್ರಿ ನರ್ಸಿಂಗು?
ಹಾಂ ಸರ್.
ಪೋಸ್ಟ್ ಗ್ರಾಜುಯೇಷನ್?
ಹಾಂ ಸರ್.
ಅದೇ ನಿಮ್ದ ಲಗೇಜು?
ಹಾಂ ಸರ್.
ಕ್ಲೀನಾಗಿ ಇಟ್ಕೋಬೇಕು.
ಹಾಂ ಸರ್.
ಈ ದಿಂಬುಗಳು ಚೆನ್ನಾಗಿ ಕೊಟ್ಟಿದಾರ ಹಳದ? ಇದೇನು ಬೆಡ್ಶೀಟ್ ನೀವೇ ತಂದಿರೋದಾ?
ಇಲ್ಲ ಸರ್, ಹಾಸ್ಟೆಲ್ಲೇ ಕೊಟ್ಟಿರೋದು ಸರ್.
ಅವರೇ ಕೊಟ್ಟಿರೋದಾ?
ಹಾಂ, ಹಾಸ್ಟೆಲ್.
ಹೊರಗಡೆ.
ಎಲ್ಲ ನೀರು
ಬಿಡ ಬಿಡ.
ಅವ್ರಿರ್ಲಿ, ಏನು ಸಮಸ್ಯೆ ಇಲ್ಲ. ವಾಷಿಂಗ್ ಇಲ್ಲಿ.
ಹಾಂ ಸರ್.
ಇದು ನಿಮ್ಗೆ ವಾಷಿಂಗ್ ಮಿಷಿನ್ ಇದೆಯಾ?
ಇಲ್ಲ ಸರ್.
ವಾಷಿಂಗ್ ಮಿಷಿನ್ ಇಲ್ಲ. ಈ ಬಟ್ಟೆ ಎಲ್ಲ ಹೆಂಗ್ ವಾಶ್ ಮಾಡ್ತೀರಿ?
ಕೈಯಲ್ಲೇ.
ಕೈಯಲ್ಲಿ ವಾಷಿಂಗ್ ಮಿಷಿನ್ ಇಲ್ಲ.
ಬೆಡ್ಶೀಟ್ ಆಗಲ್ವಲ್ಲ.
ಕುಡಿಯಕ್ಕೆ ನೀರು ಇವಾಗ ಮೇಲೆಲ್ಲ ಕುಡಿಯಕ್ಕೆ ನೀರೆಲ್ಲಿದೆ? ಇದು ಒಂದು ಅಲ್ಲಿಂದ ಎಲ್ಲಿದೆ ಫಿಲ್ಟರ್ ವಾಟರ್?
ಅದು ಕೆಳಗಡೆಯಿಂದ ತಗೊಂಡು ಬರ್ತೀವಿ.
ಕ್ಲೀನ್ ಮಾಡಿಸ್ಬೇಕಿತ್ತು.
ಫಿಲ್ಟರ್ ಯಾಕೆ ಸರಿ ಮಾಡ್ಸಿಲ್ಲಮ್ಮ?
ಸರ್, ಇದು ನಮ್ಮದು ಕೆ ಇ ಬಿ
ಒಂದು ಫೋಕಸ್ ಲೈಟ್ ಹಾಕಿದ್ರೆ ಮುಗೀತು.
ಬೆಳಗ್ಗೆ.
ಹೌದ್ರಿ, ಒಂದ್ ಈ ಕಡೆ ತಿರ್ಗಿಸಿ ಒಂದ್ ಹಿಂಗ್ ಹಾಕ್ರಿ.
ಎರಡು.
ಈ ಕಡೆ ಕಾಡಲ್ವೇನ್ರಿ?
ಯಾವ ಬಂದು ತಗೊಂಡು ಹೋಗ್ಬಿಟ್ರೆ?
ಹೆಣ್ಮಕ್ಳು ಇರೋದಲ್ವಾ?
ನಾಳೆ ಬೆಳಗ್ಗೆ ಸರ್, ತಾವು ಇಮಿಡಿಯೇಟ್ ಆಗಿ.
ಪ್ರಾಣಿಗಳು ಬರ್ತವೆ. ಚಿರತೆಗಳು.
ಇಂಥವೆಲ್ಲ ನಿಮ್ಮ ವಾರ್ಡನ್ ನೋಡಲ್ಲ, ನೀವು ನೋಡಲ್ಲ. ಎಕ್ಸ್ಪೈರಿ ಆಗ್ತಿರೋ ಮಕ್ಕಳಿಗೆ ಏನು ಆಗ್ಬೇಕಾ ಮಕ್ಕಳಿಗೆ? ನೋಡು, ಚೆಕ್ ಮಾಡಮ್ಮ, ತಗೋ, ಚೆಕ್ ಮಾಡ್ರಿ, ತೆಗೀರಿ.
ಯಾವಾಗ ತಂದವ್ರು ಬಿಡಿ ಇದು.
ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ.
ಎಕ್ಸ್ಪೈರಿ ಐಟಮ್ ತಂದಂಗೆ ಆಗ್ಬಿಡುತ್ತೆ. ಎಕ್ಸ್ಪೈರಿ ಐಟಮ್ ದುಡ್ಡಿಲ್ಲ ಅವ್ರಿಗೆ.
ಝೂಮ್ ಮಾಡ್ತಾರೆ.
ನೀವು ಯಾವಾಗ ಎಂಟು ತಗೊಂಡ್ರು?
ಅಲ್ಲ, ಅದೇ
ಕಮ್ಮಿ ಕೊಡ್ತಾರಲ್ಲ.
ನೀನ್ ಬರ್ಬೇಕಲ್ಲಪ್ಪ.
ಇದೆ ಸರ್, ಪ್ರೈಮರಿ
ಲೆವೆನ್ ಆಗೋಗಿದೆ ನೋಡಿ ಇದು.
ಪ್ರೈಮರಿ.
ಅದು ಸೇಮ್ ಎಲ್ಲ ಟೆನ್.
ಡೇಟ್ ಆಫ್ ಪ್ಯಾಕಿಂಗ್ ಮೇಡಮ್, ಇದು ಡೇಟ್ ಆಫ್ ಪ್ಯಾಕಿಂಗ್ ಹಾಕ್ಕೊಂಡು ಮೂರು ತಿಂಗಳು ನೀವು ಒಳಗೆ ಯೂಸ್ ಮಾಡಬೇಕು.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಇದು ಸಿಕ್ಸ್ಟಿ.
ಆಗಲ್ಲ ಬಿಡಿ, ಪರವಾಗಿಲ್ಲ.
ಇದು ತಗೊಳ್ರಪ್ಪ, ಅದು ಮಾಡಿ ಒಂದು ಕವರ್ ಹಾಕೊಳ್ಳಿ.
March twenty
expire ಆಗಿದ್ದು.
ಅದೇನು ನೋಡಿ.
ತೊಗರಿ ಬೇಳೆ ಕೊಡಲ್ವಾ? ಬರೀ ಅವರೇ ಬೇಳೆ ಇಟ್ಟಿದ್ದೀರಾ?
ಇಲ್ಲ ಸರ್, ತಗೊಂಡು ಬರ್ತಾರೆ.
ಟೊಮಾಟೊ ಇಲ್ಲ.
ಹಾಂ, ಟೊಮೆಟೊ ಖಾಲಿ ಆಗಿದೆ ಸರ್. ಬೆಳಗ್ಗೆ ಮತ್ತೆ ತಂದು ಕೊಡ್ತಾರೆ. ಐದು ಗಂಟೆ ಅಷ್ಟೊತ್ತಿಗೆ ತಂದು ಕೊಡ್ತಾರೆ.
ಸಪ್ಲೈ ಹೆಂಗೆ ತಗೋತೀರ ಅದು ತೋರಿಸಿ.
ಬುಕ್ಸೇ ಇಲ್ವಲ್ಲ ರೀ?
Zero
ಅದು ಅಷ್ಟೇ.
ಹಾಂ ಸರ್, ಅಷ್ಟೇ ಬಂದಿದೆ.
nine eight official number nine
biometric ಎಲ್ರಿಗೂ ಇದೆಯಾ?
ಮಕ್ಕಳಿಗೆ ಹಾಂ, ಎರಡು.
zero one.
ಎಷ್ಟು ಜನ ಇದ್ದಾರೆ?
ನಲವತ್ತೆಂಟು ಜನ.
ಅಷ್ಟೇ, ನಲವತ್ತೆಂಟು ಜನ.
ಸ್ಯಾಂಕ್ಷನ್ ಸ್ಟ್ರೆಂತ್ ಎಷ್ಟು ರೀ?
ಎಲ್ಲ ಮಕ್ಕಳು ಮಲ್ಕೊಂಬಿಟ್ಟವ್ರೆ. ಅಡಿಗೆ ಕೋಣೆ ಈ ಕಡೆ ಒಂದು ಅಡಿಗೆ ಕೋಣೆ ಇದೆ, ಆ ಕಡೆ ಒಂದು ಕೋಣೆ ಇದೆ. ಈ ಯಾವಾಗ ಏ ಯಾರು ವಾರ್ಡಲ್ಲಿ
ವಾರ್ಡನ್ ಕರೀರಿ.
ಪೈಪ್ ಹಾಕೊಂಡ್ಬಂದ್ರಿ, ಹಿಂಗ್ ಮಾಡಕ್ ಬರಲ್ಲ ರೀ. ಏನೋ ಬ್ಲಾಸ್ಟ್ ಆದ್ರೂ ಹೋಯ್ತು, ಅಲ್ಲಿ ಜಾಗ ಇಲ್ವಾ ಸೈಡ್ಗೆ? ಯಾಕೆ ಹಾಕಲ್ಲ? ಆ ಅಷ್ಟು ಅದೇ ಗತಿ, ಅಷ್ಟು ಅದೇ ಗತಿ ನಿಮಗೆ. ನಿಮ್ಮ ಹೆಸರೇನು?
Dinesh Dinesh.
ಇದು ವೆರಿ ವೆರಿ ಡೇಂಜರಸ್ ರೀ. ಒಳಗಡೆ ಇಟ್ಕೊಂಡಿದ್ದೀರಾ, ಇಲ್ಲಿ ಮಕ್ಕಳು ಊಟ ಮಾಡಕ್ ಬರ್ತಾರೆ. ಏನೋ ಹೆಚ್ಚು ಕಮ್ಮಿ ಔಟ್ ಎಲ್ಲ. ಇದು ಔಟ್ ಸೈಡ್ ಇಡಬೇಕು, ಅಲ್ಲಿಂದ ಕನೆಕ್ಷನ್ ತಗೋಬೇಕು ಆಚೆಯಿಂದ. ಅದಕ್ಕೆ ಜಾಲರಿ ಹಾಕ್ಬಿಟ್ಟು ಹಾಕ್ತಾರೆ. ಅಷ್ಟು ಮಾತ್ರ ಗೊತ್ತಾಗಲ್ಲ ನಿಮಗೆ. ಇಲ್ಲೊಂದು ಅಲ್ಲೊಂದು ಬಾಂಬುಗಳು ಇಟ್ಟಿದ್ದೀರ ಒಳಗಡೆ. ಪೂರ್ತಿ ಯಾಕೆ ನಿಲ್ಸಲ್ಲ? ಅದು ಹೋಗಿದೆ, ನೀರು ಹೋಗ್ತಾನೆ ಇರ್ತವೆ, ಅದು ಹೋಗ್ತಾನೆ ಇರ್ತದೆ ನೀರು. ಆ ಇದು ಕ್ಲೀನ್ ಮಾಡಿ ಎಷ್ಟು ದಿವಸ ಆಗಿದೆಯೋ?
ಸಣ್ಣ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಟ್ಯಾಪ್ ಎಷ್ಟು ನೀರು ಬಿಡ್ತದೆ? ಹ್ಮ್ ಏನಪ್ಪಾ? ಮೂವತ್ತು ರೂಪಾಯಿಗೆ ಎಷ್ಟು ನೀರು ಹೋಗುತ್ತೆ?
ನಿಲ್ಲಲ್ಲ ಬಿಡು ನೀರು, ಗೊತ್ತಾಗಲ್ವ ಅಲ್ಲಿ?
ಅವೆಲ್ಲ ಯೋಚನೆ ಮಾಡ್ಬೇಕು.
ಸ್ಟೋರ್ ರೂಮ್ ಎಲ್ರಿ? ದಾಸ್ತಾನು ಅದೇ ತೆಗೀರಿ, ಬಾಕಿ ಲೈಟೇ ಇಲ್ವಲ್ಲ ರೀ ಇಲ್ಲಿ? ನಾನು ನೋಡ್ಬಿಟ್ಟಿಲ್ಲ, ಏನಿಲ್ವಲ್ಲ ಇಲ್ಲಿ? ತರಕಾರಿ ಇಲ್ವಲ್ಲ ರೀ?
ಸರ್, ಆ ಕಡೆ ಇನ್ನೊಂದು ಸ್ಟೋರ್ ರೂಮ್ ಇದೆ ಸರ್.
ಹಾ, ತೆಗೀರಿ. ಇದೇನಿದು?
ಇದು ಫಿಲ್ಟರ್ ಸರ್, ಈ ಕಡೆ ಟ್ಯಾಂಕ್ ಕನೆಕ್ಷನ್ ಈ ಕಡೆ.
ನೀರು ಬರ್ತಾ ಇದೆಯಾ?
ನೂರ ನೂರ ಎರಡು ನಲವತ್ತೆಂಟು ಜನ ಸರ್ ಅಡ್ಮಿಷನು.
ಹೋಗ್ಬೇಕು ಪಟ್ ಪಟ್ ಅಂತ.
ಇವತ್ತು ಎಷ್ಟು
ಸ್ಯಾಂಕ್ಷನ್ ಸ್ಟ್ರೆಂತು
ಇವತ್ತು ನಲ್ವತ್ತು ಸರ್.
ನಲವತ್ತೆಂಟು ಸರ್.
ಸ್ಯಾಂಕ್ಷನ್ ಸ್ಟ್ರೆಂತ್ ಎಷ್ಟಿದೆ?
ಸರ್, ಎಂಬತ್ತು ಸರ್.
ಎಂಬತ್ತು, ಬರೀ ನಲ್ವತ್ತು ಜನ ಮಾತ್ರ.
ಹಾಂ ಸರ್, ನಲ್ವತ್ತೆಂಟು ಜನ.
ನಲವತ್ತೆಂಟು ಸರ್.
ನಲವತ್ತೆಂಟು. ಬಯೋಮೆಟ್ರಿಕ್ ಇವತ್ತು ಎಷ್ಟು ಜನ ಹಾಕಿರ್ತಾರೆ ಅಟೆಂಡೆನ್ಸು?
ಸರ್, ಒಬ್ಬರು ಈಗ ಮಧ್ಯಾಹ್ನ ಹೋದರು ಸರ್.
ನಲವತ್ತೇಳು ಇದ್ದಾರೆ ಇವಾಗ.
ಹಾಂ, ನಲ್ವತ್ತೇಳು.
ಮಕ್ಕಳು ಒಂದು ನಿಮಿಷ ಕರ್ಸಿ. ಅವ್ರೆಲ್ಲ ಮುಂದೆ ಹೇಳಿದ್ರೆ ಅವ್ರು ಇಲ್ಲ ಸರ್, ಬೇಡ ಸರ್, ಬೇಡ, ಮಾಡಬೇಡಿ ಸರ್, ಕೇಸ್ ಇದು ಮಾಡಬೇಡಿ ಸರ್. ಇದೇನು ಈ ಜನಕ್ಕೆ ಇಷ್ಟನಾ?
ಅಮ್ಮ ತೋರಿಸ್ಬೇಕು ನೀವು.
ತೆಗೀರಿ.
ಅಂದ್ರೆ ಹಿಂದಕ್ಕೆ ತಗೋ.
ಎಷ್ಟು ಜನಕ್ಕಾಗುತ್ತೆ ಇದು? ಒಂದು ದಿವಸಕ್ಕಾಗುತ್ತೆ? ಅದೇ ಸ್ಟಾಕೇ ಇಲ್ವಾ?
ಕಮ್ಮಿ ಮಕ್ಕಳು ಸರ್.
ಏ, ನಲವತ್ತೆಂಟು ಜನ ಕಮ್ಮಿ ಮಕ್ಕಳಲ್ರಿ.
ಏನಮ್ಮ ಸ್ಟಾಕ್ ಎಷ್ಟಮ್ಮ? ಎಷ್ಟೈತಮ್ಮ ಸ್ಟಾಕ್? ಎಲ್ಲಿದೆ ಸ್ಟಾಕ್? ಎಷ್ಟು ತೋರಿಸು.
ಓಪನ್ ಮಾಡ್ತೀರ? ಓಪನ್ ಮಾಡು.
ಸ್ಟಾಕ್ ಎಷ್ಟು ತಗೊಂಡು ಸ್ಟಾಕ್ ಪ್ರಕಾರ ಐತಲ್ಲ
ನಾರಾಯಣ ಸ್ವಾಮಿ.
ಏನ್
ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ ಕರೀರಿ.
ಸರ್.
ಇಪ್ಪತ್ತೇಳು, ಇಪ್ಪತ್ತಾರು. ಇದೆಲ್ಲ ನೀವು ಚೆಕ್ ಮಾಡ್ಬೇಕ್ರಿ ಬಂದು.
ಎಸ್, ಇದು ಇಪ್ಪತ್ತಾರು ಸರ್.
Before twenty months.
ಇಪ್ಪತ್ತಾರು.
ಎಕ್ಸ್ಪೈರಿ ಇದೆಯಾ?
ಇದು ಎರಡು ಪ್ಯಾಕಿಂಗ್
ಎಲ್ಲಮ್ಮ?
ಇದು ಅಕ್ಟೋಬರ್ ಎಕ್ಸ್ಪೈರಿ ಆಗಿದೆ ಸ್ವಾಮಿ.
ಇಪ್ಪತ್ಮೂರು ಹತ್ತಕ್ಕೆ ಹೋಯ್ತಲ್ಲಣ್ಣ.
ಇವು ಕೈ ತೆಗಿ ನಂದು ಹಿಂದಕ್ಕೆ.
ಇಪ್ಪತ್ತ್ಮೂರು ಹತ್ತು.
ಪ್ಯಾಕೆಟ್ ಇಪ್ಪತ್ನಾಲ್ಕು.
ಹಾಂ, ಇಪ್ಪತ್ತೈದು ಹೋಗ್ಬಿಟ್ಟಿದೆ.
ಹೇಳಿದ್ರೆ ಜೋರ್ ಮಾಡ್ತೀಯಲ್ಲ ದಿನೇಶ್.
ಇಲ್ಲ ಸರ್.
ಎಕ್ಸ್ಪೈರ್ ಆಗಿರ್ತದಲ್ಲ ದಿನೇಶಣ್ಣ, ಇದು ಸಿಕ್ಸ್ಟಿ ಇರೋದು.
ಸರ್, ಇದು ನಮ್ಮದು ಕೆ ಇ ಬಿ ಕಾಲೋನಿಯಲ್ಲಿ ಸೋಲಾರ್.
ನಿಮ್ದೇನಾ? ಅಲ್ಲ ರೀ, ಲೈಟ್ ಒಂದ್
ಒಂದು ಫೋಕಸ್ ಹಿಂಗೆ ಹಾಕಿದ್ರೆ ಮುಗೀತು.
L E D light, L E D light ಇದೆ ಸರ್ ಒಂದು.
ಸ್ವಲ್ಪ ಜಾಸ್ತಿ.
ಅದಕ್ಕೆ ಇನ್ನೊಂದು ಹಾಕ್ಸ್ತೀವಿ ಸರ್. ನಮ್ಗೆ ಈ ಕಡೆ ತಿರುಗಿಸ್ಬಿಟ್ಟು ಇನ್ನೊಂದು ಹಾಕ್ತೀವಿ ಸರ್.
ಹೌದ್ರಿ, ಒಂದ್ ಈ ಕಡೆ ತಿರ್ಗಿಸಿ ಒಂದ್ ಹಿಂಗೆ ಹಾಕ್ರಿ.
ಏ ಅಂದ್ರೆ
ಹಾಂ ಸರ್.
ಎರಡು ಅಪೋಸಿಟ್ ಡೈರೆಕ್ಷನ್ ಎರಡು ಹಾಕ್ತೀವಿ.
ಈ ಕಡೆ ಕಾಡಲ್ವೇನ್ರಿ, ಕತ್ಲೆ,
ಹಾಂ ಸರ್.
ಯಾವ ಬಂದು ಹತ್ತಾಕೊಂಡು ಹೋಗ್ಬಿಟ್ರೆ?
ಹೆಣ್ಮಕ್ಳು ಇರೋದಲ್ವಾ?
ಇಲ್ಲ ಸರ್, ನಾಳೆ ಬೆಳಗ್ಗೆನೆ ಸ್ಥಾಪಿಸ್ತೀನಿ ಸರ್, ತಾವು ಇಮಿಡಿಯೇಟ್ ಆಗಿ.
ಪ್ರಾಣಿಗಳು ಬರ್ತಾವ್ರಿ, ಚಿರತೆಗಳು ಜಾಸ್ತಿ.
Double nine zero
ಇದು ಬುಕ್ಸೇ ಇಲ್ವಲ್ಲ ರೀ? ಅದು ಅಷ್ಟೇ.
ಹಾಂ ಸರ್, ಅಷ್ಟೇ ಬಂದು.
nine eight yes official number nine zero
biometric ಎಲ್ರಿಗೂ ಇದೆಯಾ?
zero
ಎಷ್ಟು ಜನ ಇದ್ದಾರೆ?
ನಲವತ್ತೆಂಟು ಜನ.
ಅಷ್ಟೇ, ನಲವತ್ತೆಂಟು ಜನ.
ಸ್ಯಾಂಕ್ಷನ್ ಸ್ಟ್ರೆಂತ್ ಎಷ್ಟು ರೀ?
ಎಲ್ಲ ಮಕ್ಕಳು ಮಲ್ಕೊಂಬಿಟ್ಟ ಅನ್ಸುತ್ತೆ. ಅಡುಗೆ ಕೋಣೆ ಈ ಕಡೆ ಒಂದು ಅಡುಗೆ ಕೋಣೆ ಇದೆ, ಆ ಕಡೆ ಒಂದು ಕೋಣೆ ಇದೆ. ಈ ಯಾವಾಗ ಏ ಯಾರು ವಾರ್ಡಲ್ಲಿ
ವಾರ್ಡನ್ ಕರೀರಿ.
ಹಾಕಿ ಕನೆಕ್ಷನ್ ಕೊಟ್ರಿ, ಪೈಪ್ ಹಾಕೊಂಡ್ಬಂದ್ರಿ, ಹಿಂಗ್ ಮಾಡಕ್ ಬರಲ್ಲ ರೀ. ಏನೋ ಬ್ಲಾಸ್ಟ್ ಆದ್ರೆ ಹೋಯ್ತು, ಅಲ್ಲಿ ಜಾಗ ಇಲ್ವಾ ಸೈಡ್ಗೆ? ಯಾಕೆ ಹಾಕಲ್ಲ? ಆ ಅಷ್ಟು ಅದೇ ಗತಿ, ಅಷ್ಟು ಅದೇ ಗತಿ ನಿಮಗೆ. ನಿಮ್ಮ ಹೆಸರೇನು?
Dinesh Dinesh.
ಇದು ವೆರಿ ವೆರಿ ಡೇಂಜರಸ್ ರೀ. ಒಳಗಡೆ ಇಟ್ಕೊಂಡಿದ್ದೀರಾ, ಇಲ್ಲಿ ಮಕ್ಕಳು ಊಟ ಮಾಡಕ್ ಬರ್ತಾರೆ, ಏನೋ ಹೆಚ್ಚು ಕಮ್ಮಿ ಔಟು ಎಲ್ಲ.
ಹೊರಗಡೆ.
ಇದು ಔಟ್ ಸೈಡ್ ಇಡಬೇಕು, ಅಲ್ಲಿಂದ ಕನೆಕ್ಷನ್ ತಗೋಬೇಕು ಆಚೆಯಿಂದ. ಅದಕ್ಕೆ ಜಾಲರಿ ಹಾಕ್ಬಿಟ್ಟು ಹಾಕ್ತಾರೆ, ಅಷ್ಟು ಮಾತ್ರ ಗೊತ್ತಾಗಲ್ಲ ನಿಮಗೆ. ಇಲ್ಲೊಂದು ಅಲ್ಲೊಂದು ಬಾಂಬುಗಳು ಇಟ್ಟಿದ್ದೀರ ಒಳಗಡೆ.
ಪೂರ್ತಿ ಹಾಕ್ರಿ ಸರ್, ಅದು ಹೋಗಿದೆ, ನೀರು ಹೋಗ್ತಾನೆ ಇರ್ತವೆ, ಅದು ಹೋಗ್ತಾನೆ ಇರ್ತದೆ ನೀರು. ಆ ಇದು ಕ್ಲೀನ್ ಮಾಡಿ ಎಷ್ಟು ದಿವಸ ಆಗಿದೆಯೋ?
ಸಣ್ಣ ಒಂದು ಇಪ್ಪತ್ತ್ ಮೂವತ್ತು ರೂಪಾಯಿ ಟ್ಯಾಪ್, ಎಷ್ಟು ನೀರು ನಿಲ್ಲಲ್ಲ. ಮೂವತ್ತು ರೂಪಾಯಿಗೆ ಎಷ್ಟು ನೀರು ಹೋಗ್ತದೆ?
ನಿಲ್ಲಲ್ಲ ಬಿಡು ನೀರು, ಅದು ಗೊತ್ತಾಗಲ್ವ ಅಲ್ಲಿ?
ಅವೆಲ್ಲ ಯೋಚನೆ ಮಾಡ್ಬೇಕು.
ಸ್ಟೋರ್ ರೂಮ್ ಏನ್ರಿ? ದಾಸ್ತಾನು ಅದೇ ತೆಗೀರಿ, ಬಾಕ್ಸ್ ತೆಗೀರಿ. ಲೈಟೇ ಇಲ್ವಲ್ಲ ರೀ ಇಲ್ಲಿ? ನಾನು ನೋಡ್ಬಿಟ್ಟಿಲ್ಲ, ಏನಿಲ್ವಲ್ಲ ಇಲ್ಲಿ? ತರಕಾರಿ ಇಲ್ವಲ್ಲ ರೀ?
ಸರ್, ಆ ಕಡೆ ಇನ್ನೊಂದು ಸ್ಟೋರ್ ರೂಮ್ ಇದೆ ಸರ್.
ಅದೇ ಬಿಲ್ಡಿಂಗ್.
ಹಾ, ತೆಗೀರಿ. ಇದೇನಿದು?
ಇದು ಫಿಲ್ಟರ್ ಸರ್, ವಾಟರ್ ಫಿಲ್ಟರ್ ಈ ಕಡೆ ಟ್ಯಾಂಕ್ ಕನೆಕ್ಷನ್ ಈ ಕಡೆ.
ನೀರು ಬರ್ತಾ ಇದೆಯಾ?
ನೂರ ಎರಡು ಲೀಟರ್
ಸೆಂಟರ್ ಮೂರು ಜನ ಇಲ್ಲೇ.
ನಲವತ್ತೆಂಟು ಜನ ಸರ್ ಅಡ್ಮಿಷನು. ಇವತ್ತು ಎಷ್ಟು
ಸ್ಯಾಂಕ್ಷನ್ ಸ್ಟ್ರೆಂತು
ಇವತ್ತು ನಲ್ವತ್ತು ಸರ್.
ನಲವತ್ತೆಂಟು ಸರ್.
ಸ್ಯಾಂಕ್ಷನ್ ಸ್ಟ್ರೆಂತ್ ಎಷ್ಟಿದೆ?
ಸರ್, ಎಂಬತ್ತು ಸರ್.
ಎಂಬತ್ತು, ಬರೀ ನಲ್ವತ್ತು ಜನ ಮಾತ್ರ.
ಹಾಂ ಸರ್, ನಲ್ವತ್ತೆಂಟು ಸರ್.
ನಲವತ್ತೆಂಟು ಸರ್.
ನಲವತ್ತೆಂಟು. ಬಯೋಮೆಟ್ರಿಕ್ ಇವತ್ತು ಎಷ್ಟು ಜನ ಹಾಕಿರ್ತಾರೆ ಅಟೆಂಡೆನ್ಸು?
ಸರ್, ಒಬ್ಬರು ಈಗ ಮಧ್ಯಾಹ್ನ ಹೋದರು ಸರ್.
ನಲವತ್ತೇಳು ಇದ್ದಾರೆ ಇವಾಗ.
ಹಾಂ, ನಲ್ವತ್ತೇಳು.
ಮಕ್ಕಳ ಒಂದು ನಿಮಿಷ ಕರ್ಸಿ. ಅವ್ರೆಲ್ಲ ಮುಂದೆ ಹೇಳಿದ್ರೆ ಅವ್ರು ಮಾಡೋದಿಲ್ಲ. ಅವ್ರು ಇಲ್ಲ ಬೇಡ ಬೇಡ ಸರ್, ಬೇಡ, ಮಾಡಬೇಡಿ ಸರ್, ಕೇಸ್ ಗೀಸ್ ಮಾಡಬೇಡಿ ಸರ್. ಇದೇನು ಈ ಜನಕ್ಕೆ ಇಷ್ಟನಾ?
ಅಮ್ಮ, ತೋರಿಸ್ಬೇಕು ನೀವು.
ನೀವು ಹೋಗಿ.
ತೆಗೀರೋದು
ಅಂದರೆ ಹಿಂದಕ್ಕೆ ತಗೋ.
ಎಷ್ಟು ಜನಕ್ಕಾಗುತ್ತೆ ಇದು? ಒಂದು ದಿವಸಕ್ಕಾಗುತ್ತೆ? ಅದೇ ಸ್ಟಾಕೇ ಇಲ್ವಾ?
ಕಡಿಮೆ ಮಕ್ಕಳು ಅಲ್ಲ ಸರ್.
ಏ, ನಲವತ್ತೆಂಟು ಜನ ಕಮ್ಮಿ ಮಕ್ಕಳನ್ರಿ.
ಏನಮ್ಮ ಸ್ಟಾಕ್ ಎಷ್ಟಮ್ಮ? ಎಷ್ಟೈತಮ್ಮ ಸ್ಟಾಕ್? ಎಲ್ಲಿದೆ ಸ್ಟಾಕ್? ಎಷ್ಟು ತೋರಿಸು ಸ್ಟಾಕ್ ಎಷ್ಟು ತಗೊಂಡು.
ಓಪನ್ ಮಾಡಿ ಕ್ಯಾಮ್ರಾ ಓಪನ್ ಮಾಡಿ.
ಸ್ಟಾಕ್ ಪ್ರಕಾರ ಐತಲ್ವಾ
ನಾರಾಯಣ ಸ್ವಾಮಿ.
ಏನ್
ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ ಕರೀರಿ.
ಸರ್?
ಇಪ್ಪತ್ತೇಳು, ಇಪ್ಪತ್ತಾರು. ಇವೆಲ್ಲ ನೀವು ಚೆಕ್ ಮಾಡ್ಬೇಕ್ರಿ ಬಂದು.
ಎಸ್, ಇದು ಇಪ್ಪತ್ತಾರು ಸರ್.
Before twenty months.
ಇಪ್ಪತ್ತಾರು.
ಎಕ್ಸ್ಪೈರಿ ಇದೆಯಾ?
ಡೇಟಾ ಪ್ಯಾಕಿಂಗ್.
ಎಲ್ಲಮ್ಮ?
ಇದು ಅಕ್ಟೋಬರ್ ಎಕ್ಸ್ಪೈರಿ ಆಗಿದೆ ಸ್ವಾಮಿ.
ಇಪ್ಪತ್ತ್ಮೂರು ಹತ್ತಕ್ಕೆ ಹೋಯ್ತಲ್ಲಣ್ಣ.
You ಕೈ ತೆಗಿ ನಂದು ಹಿಂದಕ್ಕೆ.
ಇಪ್ಪತ್ತ್ಮೂರು ಹತ್ತು.
ಪ್ಯಾಕೇಜ್ ಇಪ್ಪತ್ನಾಲ್ಕು.
ಹಾಂ, ಇಪ್ಪತ್ತೈದು ಹೋಗ್ಬಿಟ್ಟಿದೆ.
ಕೇಳಿದ್ರೆ ಜೋರ್ ಮಾಡ್ತೀಯಲ್ಲ ದಿನೇಶ್.
ಇಲ್ಲ ಸರ್.
ಎಕ್ಸ್ಪೈರ್ ಆಗಿಟ್ಟಿದ್ದಲ್ಲ ದಿನೇಶಣ್ಣ.
ಯಾಕೆ ಸರ್?
ಇದು ಸಿಕ್ಸ್ಟಿ ಇಂಥವೆಲ್ಲ ನಿಮ್ಮ ವಾರ್ಡನ್ ನೋಡಲ್ಲ, ನೀವು ನೋಡಲ್ಲ.
ರೆಗ್ಯುಲರ್ ಕೆಲಸ
ಎಕ್ಸ್ಪೈರಿ ಆಗ್ತೀರ ಮಕ್ಕಳಿಗೆ ಏನು ಆಗ್ಬೇಕು ಮಕ್ಕಳಿಗೆ? ನೋಡು, ಚೆಕ್ ಮಾಡಮ್ಮ, ತಗೋ ಚೆಕ್ ಮಾಡ್ರಿ, ತೆಗೀರಿ.
ಯಾವಾಗ ತಂದವ್ರು ಬಿಡಿ ಇದು.
ಚೂರಿಂದ ಬನ್ನಿ ಸ್ವಲ್ಪ ವಿನಯ್ ನೀನು ಸ್ವಲ್ಪ ಫೋನ್
ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ. ಎಕ್ಸ್ಪೈರ್ ಐಟಮ್ ತಂದಂಗೆ ಆಗ್ಬಿಡುತ್ತೆ. ಎಕ್ಸ್ಪೈರ್ ಐಟಮ್ನೇ ಕೊಡ್ತಾರೆ, ದುಡ್ಡಿಲ್ಲ ಅವ್ರಿಗೆ.
ಅಣ್ಣ, ಒಂಚೂರು ಹಿಂದಕ್ಕೆ ಬರ್ಬೇಕು.
ಹಾ.
ಹ್ಞೂ
ನೀವು ಯಾವಾಗ ಎಂಟ್ರಿ ತಗೊಂಡವ್ರು ನೋಡಿ.
ಸರ್, ತಗೊಂಡೆ ತಗೋಬೇಕು, ಎಕ್ಸ್ಪೈರಿ ಡೇಟ್ ನೋಡ್ತಾ ಇರೋದು.
ಇದು ಎಕ್ಸ್ಪೈರ್ ಆಗೈತೆ.
ಅವನ್ನೇ ತಗೊಂಡು ಅಲ್ಲ, ಅದೇ ಕಡಿಮೆ ಕೊಡ್ತಾರಲ್ಲ.
ಟ್ವೆಂಟಿ ಇದು ಇದು ಎಕ್ಸ್ಪೈರಿ ಆಗಿದೆ.
ಹಾಂ,
ನೀನ್ ಬರ್ಬೇಕಲ್ಲಪ್ಪ. ಇದೆ ತಾನ್ರಿ ಪ್ರೈಮರಿ ಇದೆಲ್ಲ.
ಲೆವೆನ್ ಆಗೋಗಿದೆ ನೋಡಿ ಇದು.
ಪ್ರೈಮರಿ ಡೋಸು.
ಅದು ಸೇಮ್ ಎಲ್ಲ ಟೆನ್.
Date of packing madam, ಇದು ಡೇಟ್ ಆಫ್ ಪ್ಯಾಕಿಂಗ್ ಹತ್ತು, ಮೂರು ತಿಂಗಳು ನೀವು ಒಳಗೆ ಯೂಸ್ ಮಾಡಬೇಕು ಮೇಡಮ್.
sixteen.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಇದು ಸಿಕ್ಸ್ಟಿ
ಆಗಲ್ಲ ಬಿಡಿ, ಪರವಾಗಿಲ್ಲ ಇದು.
ಎಲ್ಲಿ ತಗೊಳ್ರಪ್ಪ ಅದು.
ರಿಸರ್ಚ್ ಮಾಡಿ.
ಒಂದು ಕವರ್ಗೆ ಹಾಕೊಳ್ಳಿ. March twenty seven.
Expire ಆಗಿದ್ದು.
twenty five.
ಅದೇನು ನೋಡಿ,
ತೊಗರಿ ಬೇಳೆ ಕೊಡಲ್ವಾ? ಬರೀ ಅವರೇ ಬೇಳೆ ಇಟ್ಟಿದ್ದೀರಾ?
ಅವ್ರ ಮೇಯ್ತೀನಿ.
ಇಲ್ಲ ಸರ್, ಸಪ್ಲೈ ಮಾಡ್ತಾರೆ.
ಟೊಮಾಟೊ ಇಲ್ಲ.
ಹಾಂ, ಟೊಮೆಟೊ ಇದು ಖಾಲಿ ಆಗಿದೆ ಸರ್. ಬೆಳಗ್ಗೆ ಮತ್ತೆ ತಂದು ಕೊಡ್ತಾರೆ. ಐದು ಗಂಟೆ ಅಷ್ಟೊತ್ತಿಗೆ ತಂದು ಕೊಡ್ತಾರೆ.
ಸಪ್ಲೈ ಹೆಂಗೆ ತಗೋತೀರಾ ಅದು ತೋರ್ಸಿ.
ಅದೇ ನಿಮ್ದ ನಾಲ್ಕು ಲಗೇಜು ಕ್ಲೀನಾಗಿ ಇಟ್ಕೋಬೇಕು.
ಹಾಂ ಸರ್. ಹಾಂ ಸರ್.
ಈ ಜಿಮ್ಗಳು ಚೆನ್ನಾಗಿ ಕೊಟ್ಟಿದಾರ ಹಳೇದ? ಇದೇನು ಬೆಡ್ಶೀಟ್ ನೀವೇ ತಂದಿರೋದಾ?
ಇಲ್ಲ ಸರ್, ಹಾಸ್ಟೆಲ್ಲೇ ಕೊಟ್ಟಿದ್ದಾರೆ ಸರ್.
ಅವರೇ ಕೊಟ್ಟಿರೋದಾ?
ಹಾಂ, ಹಾಸ್ಟೆಲ್.
ಹೊರಗಡೆ
ನೀವು ಆಯ್ತು.
ಅವರೇ ಹೋಗ್ಕೊತಾರ?
ಎಲ್ಲ ನೀನು ಇರ್ಲಿ, ಅವ್ರು ಇರ್ಲಿ, ಅವ್ರು ಇರ್ಲಿ, ಏನು ಸಮಸ್ಯೆ ಇಲ್ಲ.
ಬಿಡ ಬಿಡ.
ವಾಷಿಂಗ್ ಇಲ್ಲಿ
ಹಾಂ ಸರ್.
ಇದು ನಿಮ್ಗೆ ವಾಷಿಂಗ್ ಮಿಷಿನ್ ಇದೆಯಾ?
ಇಲ್ಲ ಸರ್.
ವಾಷಿಂಗ್ ಮಿಷಿನ್ ಇಲ್ಲ. ಈ ಬಟ್ಟೆ ಎಲ್ಲ ಹೆಂಗೆ ವಾಶ್ ಮಾಡ್ತೀರಿ?
ಕೈಯಲ್ಲೇ.
ಕೈಯಲ್ಲಿ. ವಾಷಿಂಗ್ ಮಿಷಿನ್ ಇಲ್ಲ.
ಬೆಡ್ಶೀಟ್ ಆಗಲ್ವಲ್ಲ.
ಕುಡಿಯಕ್ಕೆ ನೀರು ಇವಾಗ ಮೇಲೆಲ್ಲ ಕುಡಿಯಕ್ಕೆ ನೀರು ಎಲ್ಲಿದೆ? ಇದು ಒಂದು ಇದು ಅಲ್ಲಿಂದ
ಅದಕ್ಕೆ ಕೆಳಗಡೆಯಿಂದ ತಗೊಂಡು ಬರ್ತೀವಿ ಸರ್.
ಫಿಲ್ಟರ್ ವಾಟರ್.
ಎಲ್ಲಿದೆ ಫಿಲ್ಟರ್ ವಾಟರ್?
ಕ್ಲೀನ್ ಮಾಡಿಸ್ಬೇಕಿತ್ತಲ್ಲ.
ಫಿಲ್ಟರ್ ಯಾಕೆ ಸರಿ ಮಾಡ್ಸಿಲ್ಲಮ್ಮ? ಹೆಂಗೆ ಫಿಲ್ಟರ್ ಯಾಕೆ ಸರಿ ಮಾಡಿಲ್ಲ? ಬುಕ್ತಾ ಇಲ್ವಲ್ಲ ಅದು?
ನೀರು ಹೊಸ ಈಗ ಮಾಡಿದೆ, ಚೇರ್ ಎಲ್ಲ ಹೊಸ.
ಮೊನ್ನೆ ರೀಸೆಂಟ್ ಆಗಿ ಆಯ್ತು ಸರ್.
ಮೊದಲಿರ್ಲಿಲ್ವಾ?
ಬಂದಿರಲಿಲ್ಲ,
ಮೊದಲು ಕೆಳಗಡೆ ಮೊದಲು ಓದ್ಕೊಂಡಿದ್ರು
ಹೊಸ ಚೇರ್ ಚೇರ್ಗಳು.
ಇನ್ನೂ ಯೂಸ್ ಮಾಡಿಲ್ಲ ಯಾರು.
ಸರ್. ಡೈಲಿ ಮಕ್ಳು ಕೊಡ್ತೀವಿ ಸರ್ ಸ್ಟಡಿ ರೂಮ್ಗೆ.
ಹೆಂಗೆ ಅದು ಔಟ್ಸೋರ್ಸಾ?
ಯಾವುದೇ ಹೆಣ್ಮಕ್ಳು ಬರೀ ಕೆಳಗಡೆ
ಅಮ್ಮ, ಯಾರು?
ಹತ್ತಕ್ಕಾಗಲ್ಲ, ಯಾರು ಹತ್ತಲ್ಲ.
ಬರ್ರಮ್ಮ ಇಲ್ಲಿ ಕರೀತಾರೆ. ಯಾರಾದ್ರೂ ಒಬ್ರು ಸಾಹೇಬ್ರ ಜೊತೆಲೇ ಇರಿ.
ಬನ್ನಿ ಬನ್ನಿ ನೀವು.
ಯಾರಾದ್ರೂ ಸರಿ ಸಾಹೇಬ್ರ ಜೊತೆಲೇ ಇರ್ಬೇಕು.
ಹೋಗಮ್ಮ, ಯಾರು ಹೇಳಮ್ಮ, ಯಾರು ಏನು ಕೇಳಿದಾರೆ ಸ್ವಲ್ಪ ಹೇಳಿ.
ಇವೆಲ್ಲ ನೀವು ಏನಾಗಿದೆ ಇಲ್ಲಿ ಕುಕ್ಕ
ಅಲ್ಲ, ಅವ್ರು ಬೇಡ,
ಹಾಂ ಸರ್.
ನಿಮ್ಮ ವಾರ್ಡನ್ ಅವರೇ
ಸರ್, ಕೆಳಗಡೆ ಇದ್ದಾರೆ.
ಇವ್ರು ಹತ್ತಕ್ಕಾಗಲ್ಲ,
ಹತ್ತಾರೆ ಸರ್.
ಹತ್ತಾರ. ಇವೆಲ್ಲ ಇವೆಲ್ಲ ತೋ ಚೇಂಜ್ ಮಾಡ್ಬೇಕಮ್ಮ, ತೋರ್ಸ್ಬೇಕಲ್ಲ. I love you give ಎಲ್ಲ ಬಂದಿದೆ ಇಲ್ಲೇ, ನೋಡಲ್ವಾ ನೀವು?
ನಮ್ಮ ಇವರೇ
ಇದೆಲ್ಲ ಬರಂಗಿಲ್ಲ. ಮಾಡ್ಬೇಕು.
ಅಲ್ಲ, ಇಲ್ಲಿ ಯಾರು ನೀವು ಸರಿ ಮಾಡ್ಕೋಬೇಕು.
ರಂಜಿತಾ ಅಂತ ಇವಳೇ ಮೇಡಮ್. ಅವತ್ತು ಹೇಳಿದ್ವಿ ಸರ್, ಎರೇಸ್ ಮಾಡೋದಕ್ಕೆ ಹೇಳಿದ್ವಿ ಸರ್.
ಅಳಿಸ್ಬಿಡೋದು, ಎರೇಸ್ ಮಾಡ್ಬಿಡೋದು ನೀಟಾಗಿ.
ಓದಕ್ ಬಂದಿರೋದು.
ಎರೇಸ್ ಮಾಡಪ್ಪ.
ಕಂಪಲ್ಸರಿ ಬಯೋಮೆಟ್ರಿಕ್ ಹಾಕ್ಬೇಕು. ಯಾಕೆ ಗೊತ್ತಾ?
ಈಗ ಹತ್ತು ಹತ್ತು ಮಕ್ಳಿಲ್ಲ ಬಯೋಮೆಟ್ರಿಕ್.
ಬಯೋಮೆಟ್ರಿಕ್ ನೀವು ಹಾಕ್ತಾ ಇದ್ರೆ ಏನಾಗುತ್ತೆ ಗೊತ್ತಾ? ನಾವು ಅವ್ರಿಗೆ ಸಪೋರ್ಟ್ ಮಾಡ್ದಾಗುತ್ತೆ. ಬಯೋಮೆಟ್ರಿಕ್ ಹಾಕಿದ್ರೆ ಕರೆಕ್ಟಾಗಿ ಲೆಕ್ಕ ಸಿಗುತ್ತೆ. ಇಲ್ಲೇ ಇದ್ರೆ ನೀವು ನೀವು ತಪ್ಪು ಮಾಡಿದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ. ಒಂದು ಮಗುಗೆ ಎಷ್ಟು ಕೊಡ್ತಾರೆ ಗೊತ್ತಾ? ಎಷ್ಟು ಕೊಡ್ತಾರೆ ಒಂದು ಮಗುಗೆ ಮೇಡಮ್? ಸಾವಿರದ ಎಂಟುನೂರ ಎಂಟುನೂರ ಐವತ್ತು ಮತ್ತು ಫುಡ್ಗೆ, ಮತ್ತೆ ಅವ್ರಿಗೆ ಎಕ್ಸ್ಟ್ರಾ
ಸಾವಿರದ ಎಂಟುನೂರ ಐವತ್ತು ಫುಡ್ಗೆ ಫುಡ್ಗೆ ಸೋಪ್ ಕಿಟ್ಟು ಇದು ಎಲ್ಲ ಹೇಳಿ.
ಎಲ್ಲ ಸೇರ್ಸ ಬೇರೆ ಅದೆಲ್ಲ ಎರಡ್ ಸಾವಿರದ ಇನ್ನೂರು ರೂಪಾಯಿ ಬರ್ಬೇಕು.
ಬೇರೆ ಬೇರೆ.
ಎರಡ್ ಸಾವಿರದ ನೂರ, ಎರಡ್ ಸಾವಿರದ ಇನ್ನೂರ ಹೌದ್ರಿ? ಮತ್ತೆ
ಬೇರೆ ಬೇರೆದು ಸೋಪ್ ಕಿಟ್ಟು ಅವ್ರಿಗೆ ಬೇರೆ ಹೆಣ್ಮಕ್ಳಿಗೆಲ್ಲ ಕೊಡ್ತಾರಲ್ಲ.
ಸೋಪು ಅದು ಇದು ಎಲ್ಲ ಅದೆಷ್ಟು ಬರುತ್ತೆ? Two hundred, three hundred, two hundred ಅಂದ್ರೆ ಎರಡ್ ಸಾವಿರದ ನೂರು ರೂಪಾಯಿ ಬರುತ್ತೆ ಅವ್ರಿಗೆ. ಗಂಡು ಮಕ್ಳಿಗೆ ಎರಡ್ ಸಾವಿರದ ನೂರು, ನಿಮ್ಗೆ ಎರಡ್ ಸಾವಿರದ ಇನ್ನೂರ ಬರುತ್ತೆ. ನೀವು ಹತ್ತು ಜನ ಇಪ್ಪತ್ತು ಜನ ಕಮ್ಮಿ ಆದ್ರೆ ಹೆಂಗ್ರಿ?
ಎಲ್ಲಿ ಲೆಕ್ಕನೇ ಇಲ್ವಲ್ರಿ ಬಯೋಮೆಟ್ರಿಕ್ ಇಲ್ವಲ್ಲ.
ಲೆಕ್ಕ ಕೊಡ್ಬೇಕು ಮೇಡಮ್.
ಏಯ್ಟಿ ಏಯ್ಟ್ ಇಲ್ಲ, ಹತ್ತು ಜನ ಸೇರಿಸ್ಕೊಂಡ್ರು ನೈಂಟಿ ಏಯ್ಟ್ ಆಯ್ತು.
ಈ ಮೂರ್ ದಿವಸ ಹಾಕಿಲ್ಲ, ಒಂದು ನೂರ ಇಪ್ಪತ್ತಲ್ಲಿ ಹಾ
ಹಾ, ಇನ್ನು twenty five to twenty seven members ಇಲ್ಲ.
ಎಲ್ಲೋಯ್ತು. ಅದಕ್ಕೆ ಲೆಕ್ಕ ಕೊಡ್ತೀರಾ, ಬಿಲ್ ಮಾಡ್ತೀರಾ. ಎಕ್ಸ್ಟ್ರಾ ಇಪ್ಪತ್ತು ಇಪ್ಪತ್ತೈದು ಜನ ಬಿಲ್ ಮಾಡ್ತೀರಿ ನೀವು. ನಿಮ್ದು ಯಾವ ಊರಮ್ಮ ಲಕ್ಷ್ಮಿ? ಅಲ್ಲ, ನೀವು ಇಪ್ಪತ್ತಕ್ಕೆ ತಿಂಗಳಿಗೆ ಇಪ್ಪತ್ತು ಸಾವಿರ ಎಕ್ಸ್ಟ್ರಾ ಬಂದಂಗಾಯ್ತು.
ಇಪ್ಪತ್ತಲ್ಲ,
ಇಪ್ಪತ್ತು ನಲ್ವತ್ತು ಸಾವಿರ, ಸಾವಿರದ ಎಂಟುನೂರು, ಹಾ ನಲ್ವತ್ತು ಸಾವಿರ ಎಕ್ಸ್ಟ್ರಾ, ಐವತ್ತು ಸಾವಿರ.
ಎಷ್ಟು ಹೇಳಿ ಮಕ್ಕಳೇ ಹೇಳ್ತಾ ಇದ್ದಾರೆ. ಐವತ್ತು ಸಾವಿರ, ಇಪ್ಪತ್ತೈದು ಜನ.
ಹಾ, ಏಕೆ ನೀವು ಲೆಕ್ಕ ಕೊಡ್ತೀರಿ? ಯಾಕೆ ಮೇಂಟೈನ್ ಮಾಡಲ್ಲ? ಏನ್ರಿ ಮಾಡ್ತಾ ಎಲ್ಲಿ ಅವರು ಏನ್ ಮಾಡ್ತಾ ಇದ್ರಿ ಸರ್? ನಿಮಗೂ ಭಾಗನ ಇನ್ನೆಂತದ್ರಿ?
ಎಷ್ಟಿದೆ ನಿಮ್ಗೆ ಆಸ್ತಿ?
ವಿಸಿಟ್ ಅಂದ್ರೆ ಎಲ್ಲಿ ಚೆಕ್ ಮಾಡಿದ್ರ? ವಿಸಿಟಿಂಗ್ ಸೈನ್ ಹಾಕಿ ತೋರಿಸಿ. Where your sign sir? Visit ಆದ್ಮೇಲೆ ಸೈನ್ ಮಾಡಿ ತೋರಿಸಿ. ವಿಸಿಟಿಂಗ್ ಬುಕ್ ಇದಿಲ್ವಾ? ಎಲ್ಲಿ? ಏ, ತಗೊಂಬಾಮ ಇಲ್ಲ ವಿಸಿಟಿಂಗ್ ಬುಕ್.
ಎಷ್ಟಿದೆ ಆಸ್ತಿ? ಹೇಳಿ, ಎಷ್ಟು ಆಸ್ತಿ?
ಮೆಟ್ರಿಕ್ಕು ಐದು ಸರ್, ಪೋಸ್ಟ್ ಮೆಟ್ರಿಕ್
ಏ ಹೇಳ್ರಿ.
ಅದು ಹೇಳ್ರಿ, ಅದು ಆಮೇಲೆ ನೋಡೋಣ.
ನೂರ ಇಪ್ಪತ್ತೈದು.
ಇಲ್ಲಿಲ್ವಲ್ಲ, ಇದಕ್ಕೆ ಮೂರು ದಿನ ಸೈನ್ ಹಾಕಿಲ್ಲ.
ನೀರು ನೂರ ಇಪ್ಪತ್ತೈದು ಸ್ಯಾಂಕ್ಷನ್ ಸ್ಟ್ರೆಂತ್, ಬಟ್
ಆನ್ಸರ್ ಏನು? ಇದೆಲ್ಲ ನಿಮ್ಮ ಅಟೆಂಡೆನ್ಸ್ ಕೂಗ್ತಾರ ಒಬ್ಬೊಬ್ಬರನ್ನ ಕೂಗಿ ಸೈ ಮಾಡೋದು. ಮೂರು ದಿವಸ ಯಾಕೆ ಹಾಕಿಲ್ಲ?
ಮತ್ತೆ ಮೂರ್ ದಿನದಿಂದ ಕರ್ದಿಲ್ವಾ ನಿಮ್ಮ ಅಟೆಂಡೆನ್ಸ್?
ಯಾರು ಅಟೆಂಡೆನ್ಸ್ ಹಾಕೋದು?
ಏ, ಎಷ್ಟ್ ದಿನದಿಂದ ಕರ್ದಿಲ್ಲ ನಿಮ್ಮ ಅಟೆಂಡೆನ್ಸ್?
ಯಾಕೆ ಕರ್ದಿಲ್ಲ ರೀ?
ಯಾವ್ದಪ್ಪ ಲಾಸ್ಟ್ ಬಂದಿದ್ದು?
ಯಾವಾಗ್ಲೂ ಕರ್ದಿಲ್ಲ.
ಲಾಸ್ಟ್
ಹೆಚ್ಚು ಕಡಿಮೆ ಒಂದು ಹತ್ತು ದಿನದ ಅಟೆಂಡೆನ್ಸ್ ಹಾಕಿಲ್ಲ ನಿಮ್ದು ಯಾರ್ದು ಇಲ್ಲಿ ಹತ್ತು ದಿನದಿಂದ.
ಮೊನ್ನೆ ಸೋಮವಾರ.
ಯಾವಾಗ ಹಾಕಿದ್ರು?
Two days.
ಹಾ.
ಯಾಕೆ ಇರೋದು ಇರೋದಕ್ಕೆ ಡೈಲಿ ವಿಸಿಟ್ ಮಾಡ್ಬೋದಲ್ಲ?
ಏ ಮಕ್ಕಳ, ಸಿ ನೀವೆಲ್ಲ ನನ್ನ ಮಕ್ಳಿದ್ದಂಗಿದ್ದಾರೆ, ಸುಳ್ಳು ಹೇಳ್ಬಾರ್ದು. ನಾನು ನಿಮ್ಗೋಸ್ಕರ ಬಂದಿರೋದು. ನೀವು ಸುಳ್ಳು ಹೇಳಿದ್ರೆ ಆ ಅಮ್ಮ ಒಳ್ಳೆ ಒಳ್ಳೆ ಆ ನಲವತ್ತಾರು ಸಾವಿರ ಹೊಡಿತಾ ಇದಾರೆ. ಏನು ಮಾಡೋದು? ನಮ್ಮ ದುಡ್ಡಮ್ಮ ವರ್ಷ ಉರ್ದೋಗುತ್ತೆ. ಕಷ್ಟಪಟ್ಟು ದುಡ್ಡು ಸಂಬಳದಲ್ಲಿ ಕಟ್ ಮಾಡಿ ಕಟ್ ಮಾಡ್ತಾರೆ.
ಅಲ್ಲೇ ಅಲ್ಲೇ ರೀ.
ವರ್ಷಕ್ಕೆ ಒಂಬತ್ತು ಲಕ್ಷ ಹತ್ತು ಲಕ್ಷ ಕಟ್ ಮಾಡ್ಬಿಡ್ತಾರೆ ನಮ್ಮ. ನಿಮ್ಮ ಮೇಡಮ್ ಮೇಲೆ ನಿಮ್ಗೆ ಗೌರವ ಇಟ್ಕೊಳ್ಳಿ. ಅಟ್ the same time ಎಲ್ಲರೂ ನೀವು ಕರೆಕ್ಟಾಗಿರ್ಬೇಕು, ಅವರು ಕರೆಕ್ಟಾಗಿರ್ಬೇಕು ಅಲ್ವಾ? ಅವಾಗ ಆಟ ಚೆನ್ನಾಗಾಗುತ್ತೆ. ಫುಡ್ಡು ಎಲ್ಲ ಕರೆಕ್ಟಾಗಿ ಕೊಡ್ತಾರೆ, ಟೈಮ್ ಟೈಮ್ ಮೆನು ಥರ.
ಅಂದ್ರೆ ಸ್ಟಾಕ್ ಸ್ಟಾಕ್ ಮೇಂಟೈನ್ ಮಾಡಿಲ್ಲ ಮೇಡಮ್, ಸ್ಟಾಕ್.
ಸ್ಟಾಕ್ ಮೇಂಟೈನ್ ಮಾಡಿಲ್ಲ.
ತುಂಬಾ ಕಡೆ ಬಲ್ಬೇ ಇಲ್ಲ ಕಣಮ್ಮ. ಹಾ, ಬಲ್ಬ್ಗಳು.
ಏಯ್, ಅದು ಆ ಎಲ್ಲಿ ನಲ್ಲಿ ಇಡ್ತಾರೆ ದೇವ್ರಿಗೆ ಗೊತ್ತು. ಅದು ಹೆಂಗೆ ಫಿಲ್ಟರ್ ಅಂತ ಹೇಳ್ತೀರಿ ನೀವು can water. ನೀವು ಫಸ್ಟ್ ಅದು ನೀವು ಸರ್ಸಿ ಅದು ಸರಿ ಮಾಡಿ ನೋಡಿದಿರಾ? ಅದೇ ಯಾವ್ದಾದ್ರು ನೋಡಿದಿರಾ?
ಕಣ್ಮುಂದೆ.